ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಡಾಕ್ಟರ್ samhitha_upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಅಂದರೆ ಪುನಃ ಗೃಹಲಕ್ಷ್ಮಿ ಬಗ್ಗೆ ನನಗೆ ತುಂಬ ತುಂಬಾ ಸ್ಕ್ರೀನ್ಶಾಟ್ ಬರ್ತಾ ಇದೆ ವೀಕ್ಷಕರೇ. ಒಂದು ಜಿಲ್ಲೆಗಳನ್ನ, ಕೆಲವೊಂದು ಜಿಲ್ಲೆಗಳಿಗೆ, ಇನ್ನೂ ಮತ್ತಷ್ಟು 6 ಜಿಲ್ಲೆಗಳಿಗೆ ಈ ಒಂದು ಹಣವನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಸೊ ನಿನ್ನೆ ಕೂಡ ನನಗೆ ಒಂದು ಸ್ಕ್ರೀನ್ಶಾಟ್ ಸಿಕ್ಕಿತ್ತು, ಕೊಡಗಿನಿಂದ ನನಗೆ ಒಂದು ಸ್ಕ್ರೀನ್ಶಾಟ್ ಬಂದಿತ್ತು. ಸೊ 2000 ರುಪೀಸ್ ಕ್ರೆಡಿಟ್ ಆಗಿದೆ 16ನೇ ಕಂತು ಅಂತ. ಸೊ ಇವಾಗ ನನಗೆ ಕೆಲವೊಂದು ಜಿಲ್ಲೆಗಳಿಗೆ ಪುನಃ ಒಂದು ಹಣ ಏನಿದೆ ಇದನ್ನು ನಿನ್ನೆಯಿಂದ ನನಗೆ ಈ ಒಂದು ಸ್ಕ್ರೀನ್ಶಾಟ್ ಬರ್ತಾ ಇತ್ತು. ಸೊ ನಾನು ಕಲೆಕ್ಟ್ ಮಾಡ್ತಾನೆ ಇದ್ದೆ, ಮುಂದಿನ ವೀಡಿಯೋದಲ್ಲಿ ಹೇಳ್ತೇನೆ ಅಂತ. ಸೊ ನಿಮಗೆ ಬಂದಿದೆಯಾ ಅಂತ ಕೂಡ ನೀವು ಹೇಳ್ಬೋದು. ಸೊ ಈಗಾಗಲೇ ವೀಕ್ಷಕರೇ, ಕೆಲವು ಮತ್ತಷ್ಟು ಜಿಲ್ಲೆಗಳಿಗೆ ಈ ಒಂದು ಹಣವನ್ನು ಈಗಾಗಲೇ ಅವರು ಜಮಾ ಮಾಡಲಾಗಿದೆ. ಸೊ ಆ ಒಂದು ಸ್ಕ್ರೀನ್ಶಾಟ್ನ ಕೂಡ ನನಗೆ ಕಳಿಸಿದ್ದಾರೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ನಿಮಗೂ ಕೂಡ ಬಂದಿದೆಯಾ ಅನ್ನೋದ್ರು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ಹೇಳ್ತೇನೆ. ಈಗಾಗಲೇ ಮಂಡ್ಯ, ಉಡುಪಿ, ಉತ್ತರ ಕನ್ನಡ, ಬಳ್ಳಾರಿ, ಹಾಸನ, ಯಾದಗಿರಿ ಜಿಲ್ಲೆಗಳಿಗೆ ಈ ಒಂದು ಗೃಹಲಕ್ಷ್ಮಿ ಏನಿದೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಸ್ನೇಹಿತರೆ, ನೀವು ಕೂಡ ಬಂದಿದ್ಯಾ ಇಲ್ವಾ ಅಂತ ಅನ್ನೋದ್ರ ಬಗ್ಗೆ ನನಗೆ ಹೇಳಿ ಅಂತ ಹೇಳ್ತಾ ಇದ್ದೇನೆ. ಸೊ ಬಂದಿದೆ ಅಂತ ಅನ್ನೋದ್ರ ಬಗ್ಗೆ ನನಗೆ ಕನ್ಫರ್ಮ್ ಮಾಡ್ಕೋಬೇಕು. ಹಾಗಿದ್ದಲ್ಲಿ ನನಗೆ ಈ ಒಂದು ಎಷ್ಟು ಜಿಲ್ಲೆಗಳಿಗೆ ಕರೆಕ್ಟಾಗಿ ಬಂದಿದೆ ಅಂತ ಕೂಡ ನನಗೆ ತಿಳಿಯುತ್ತೆ. ಸೊ ನೀವು ಕೂಡ ಕಮೆಂಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಈ ಒಂದು ಮಂಡ್ಯ, ಉಡುಪಿ, ಉತ್ತರ ಕನ್ನಡ ಹಾಗೂ ಬಳ್ಳಾರಿ, ಹಾಸನ, ಯಾದಗಿರಿ ಜಿಲ್ಲೆಗಳಿಗೆ ಈ ಒಂದು ಇನ್ನೂ 6 ಜಿಲ್ಲೆಗಳಿಗೆ, ಮತ್ತಷ್ಟು 6 ಜಿಲ್ಲೆಗಳಿಗೆ ಈ ಒಂದು ಹಣ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ಕ್ರೀನ್ಶಾಟ್ನ ಕಳಿಸ್ತಾ ಇದ್ದಾರೆ, ಬಟ್ ಅದೇ ಜಿಲ್ಲೆಯಿಂದ ನನಗೆ ಬಂದಿಲ್ಲ Madam ಅಂತ ಹೇಳಿದ್ದು ಕೂಡ ನಾನು ಕೇಳ್ಕೊಂಡೆ. Because ನಾನು ಹೇಳಿದ್ದೆ ಹಂತ ಹಂತವಾಗಿ ಮಾತ್ರ ಬಿಡುಗಡೆ ಮಾಡ್ತಾ ಇದ್ದಾರೆ. ಪೂರ್ತಿಯಾಗಿ ನಿನ್ನೆ ಅಷ್ಟೇ ನನಗೆ ಕೊಡಗು ಜಿಲ್ಲೆಯಿಂದ ಬಂದಿತ್ತು, ಬಟ್ ಕೊಡಗು ಜಿಲ್ಲೆಯಲ್ಲಿ ಎಲ್ರಿಗೂ ಬಂದಿಲ್ಲ ವೀಕ್ಷಕರೇ. ನೀವು ಇದನ್ನು ತಿಳ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಎಲ್ರಿಗೂ ಈ ಒಂದು ಹಣ ಜಮಾ ಆಗಲಿಲ್ಲ. ತಾಲೂಕು ತಾಲೂಕು ವೈಸ್ ಈ ಒಂದು ಹಣವನ್ನು ಒಂದು ಒಂದು ಗ್ರೂಪಿಗೆ ಹಾಕ್ತಾ ಇದ್ದಾರೆ. ಹಾಗಿದ್ದಲ್ಲಿ ನಿಮಗೆ ಬರಬೇಕು ಅಂತ ಇಲ್ಲ, ಬಟ್ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ನಾನು ಹೇಳ್ತಾನೆ ಇದ್ದೆ, ಈ ಒಂದು ಹಣ ಎಲ್ರಿಗೂ ಬಂದೇ ಬರುತ್ತೆ, ಬಂದೇ ಬರುತ್ತೆ, ನೀವು ಯಾರೂ ಗಾಬರಿ ಆಗಬೇಡಿ ಅಂತ ನಾನು ಹೇಳ್ತಾ ಇದ್ದೆ. ಸೊ ಬಂದಿದೆ, ಹಾಗಾಗಿ ಬಂದಿದೆ, ಅಮೌಂಟ್ ಬಂದಿದೆ, ನನಗೆ ಕಮೆಂಟ್ ಕೂಡ ಬರ್ತಾ ಇದೆ. ಹಾಗೆ ಬರಲಿಲ್ಲ ಅಂತ ಕೂಡ ಬರ್ತಾ ಇದೆ. ಸೊ ಬರದಿದ್ದವರು ಗಾಬರಿ ಆಗಬೇಡಿ ಪ್ಲೀಸ್, ಬಂದೇ ಬರುತ್ತೆ ನಿಮಗೆ, ಓಕೆನಾ? ಸೊ ಬೇಜಾರು ಮಾಡಬೇಡಿ, ಏನಾದರೂ ನಿಮಗೆ ಬಂದೇ ಬರುತ್ತೆ, ಹಂತ ಹಂತವಾಗಿ ಹಾಕ್ತಾ ಇದ್ದಾರೆ, ಓಕೆನಾ? ಸೊ ಈ ಒಂದು ಯೋಜನೆಗಳನ್ನು ಯಾವುದೇ ರೀತಿಯಲ್ಲಿ ನಿಲ್ಲಿಸುವ ಒಂದು ಪ್ರಶ್ನೆಯೇ ಇಲ್ಲ ಅಂತ ಸರ್ಕಾರ ಕೂಡ ದಿಟ್ಟ ನಿರ್ಧಾರವನ್ನು ತಗೊಂಡು ನಮಗೆ ತಿಳಿಸಿದ್ದಾರೆ. ಹಾಗಿದ್ರೆ ಮಾನ್ಯ ಸಚಿವೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ರು. ಹಾಗಾಗಿ ಈ ಒಂದು ಅಮೌಂಟ್ ಎಲ್ರಿಗೂ ಹಂತ ಹಂತವಾಗಿ ಬಂದೇ ಬರುತ್ತೆ, ಯಾರೂ ಕೂಡ ಬೇಸರವಾಗಿರಬೇಡಿ ಅಥವಾ ಬೇಜಾರು ಮಾಡ್ಕೋಬೇಡಿ, ಬಂದೇ ಬರುತ್ತೆ, ಓಕೆನಾ? ಸೊ ಇದ್ರ ಬಗ್ಗೆ ಇನ್ನೂ ಏನು ಹೇಳಿ, ಒಂದು March 10 ಒಳಗೆ ಎಲ್ಲರಿಗೂ ಬಂದೇ ಬರುತ್ತೆ ಅಂತ ನಾನು ಹೇಳ್ಕೊಳ್ತಾ ಇದ್ದೇನೆ. Because ಹಂತ ಹಂತವಾಗಿ ಬಿಡುವಾಗ ಯಾಕೆ ನಿಮಗೋಸ್ಕರ ಬಂದಿಲ್ಲ, ಹಣ ಬರ್ತಿದ್ರೆ ಎಲ್ಲರಿಗೂ ಬಂದೇ ಬರುತ್ತೆ, ಓಕೆನಾ? ಸೊ ನಿಮಗೆ ಬಂದೇ ಬರುತ್ತೆ, ಬೇಜಾರು ಮಾಡ್ಕೋಬೇಡಿ, ಹಣ ಬಂದೇ ಬರುತ್ತೆ ನಿಮಗೆ. ತುಂಬ ತುಂಬ ಆ ಒಂದು 2000 ಇಟ್ಕೊಂಡು ನೀವು ತುಂಬ ತುಂಬ ಏನಾದರೂ ಕಮಿಟ್ಮೆಂಟ್ನ ಇಟ್ಕೊಂಡಿರ್ಬೋದು, ಖಂಡಿತವಾಗ್ಲೂ ನನಗೆ ಗೊತ್ತು. ಸೊ ನಿಮಗೆ ಅದು ಬಂದೇ ಬರುತ್ತೆ, ಓಕೆನಾ? ಬೇಜಾರು ಮಾಡ್ಕೋಬೇಡಿ, ಈ ಒಂದು ಅಮೌಂಟ್ ಬಂದೇ ಬರುತ್ತೆ ಅಂತ ನಾನು ಹೇಳ್ತೇನೆ. ಸೊ ಈಗಾಗಲೇ ಮಾನ್ಯ ಸಚಿವೆಯವರು ಈ ಒಂದು ಹಣನ ಫೆಬ್ರವರಿ 24ರಿಂದಲೇ ಬಿಡುಗಡೆ ಮಾಡಿದ್ದಾರೆ. ಇದೀಗ 4-5ಗೆ ಈಗಾಗಲೇ ಕೊಡಗು ಜಿಲ್ಲೆಗೆ ಬರೋಕ್ಕೆ ಇಷ್ಟು ಟೈಮ್ ತಗೊಳ್ತು ಅಲ್ವಾ? ಸೊ ಫೆಬ್ರವರಿ 24ಕ್ಕೆ 25ಕ್ಕೆ ಕೆಲವೊಬ್ಬರಿಗೆ ಮಾತ್ರ ಬಂದಿತ್ತು. ಆದರೆ 24, 25ಕ್ಕೆ ಬಂದವರಿಗೆ ಕೆಲವೊಬ್ಬರಿಗೆ ಬಂದಿದ್ದಾಗ ನಮಗೆ ಇನ್ನೂ ಬಂದಿತ್ತಿಲ್ಲ ಕೊಡಗು ಜಿಲ್ಲೆಗೆ ಅಂತ ಹೇಳಿದರು. ಬಟ್ ಕೊಡಗು ಜಿಲ್ಲೆಗೆ ಬರಲಿಕ್ಕೆ ಆ ಒಂದು ಅಮೌಂಟ್ ಅವ್ರ ಕೈಗೆ ತಲುಪೋಕ್ಕೆ ಇಷ್ಟು ಟೈಮ್ ತಗೊಳ್ತು ಅಲ್ವಾ? ಹಾಗಿದ್ರೆ ನಿಮಗೂ ಕೂಡ ಬಂದೇ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಸ್ವಲ್ಪ ಟೈಮ್ ಕಾಯಿರಿ ಅಂತ ನಾನು ಹೇಳ್ತಾ ಇದ್ದೇನೆ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಇನ್ನು ಯಾರಿಗಾದ್ರೂ ಬಂದರೆ ಪ್ಲೀಸ್ ಕಮೆಂಟ್ ಮೀ ಅಂತ ಕೂಡ ಹೇಳ್ತಾ ಇದ್ದೇನೆ. ಸೊ ಅಂಟಿಲ್ then next ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. Until then, see you. It's me, Doctor Samhitha Upadhyaya, signing off. Thank you.